ನಿಮ್ಮ ಜೀವನದಲ್ಲಿ ಈ ಆರು ಸಂಕೇತಗಳು ಕಾಣಿಸಿಕೊಂಡರೆ ನಿಮ್ಮನ್ನು ಶ್ರೀಮಂತರನ್ನಾಗಿಸಲು ಅಥವಾ ನಿಮಗೆ ಒಳ್ಳೆಯ ಸಮಯ ಬರುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ಸಂಕೇತಗಳು ಮನುಷ್ಯನ ಜೀವನದಲ್ಲಿ ಕೆಲವೊಮ್ಮೆ ಮಾತ್ರ ಬರುತ್ತವೆ. ಆ ಸಂಕೇತಗಳು ಯಾವುದು ಮತ್ತು ಅದು ಬಂದಾಗ ಏನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಿಮ್ಮ ಬದುಕಿನಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಕೊಳ್ಳೇಗಾಲದ ಪ್ರಖ್ಯಾತ ಜ್ಯೋತಿಷ್ಯರು, ಮೋಡಿ ಮನೆತನದವರು ಮಣಿಕಂಠ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಇವತ್ತೇ ಅವರಿಂದ ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಕೆಲವೊಂದು ಬಾರಿ ಶಾಸ್ತ್ರಗಳ ಪ್ರಕಾರ ಇಂತಹ ಸೂಚನೆಗಳು ಕಾಣಿಸಿಕೊಂಡರೆ ಅದು ಶುಭದ ಸಂಕೇತ ಎಂದು ಹೇಳಲಾಗುತ್ತದೆ. ಅವುಗಳಲ್ಲಿ ಮೊದಲನೇದಾಗಿ, ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮನೆಯಿಂದ ಹೊರಗೆ ಬಂದು ತೆಂಗಿನ ಮರವನ್ನು ನೋಡಿದರೆ ಖಂಡಿತವಾಗಿಯೂ ಆ ದಿನ ಪೂರ್ತಿ ಚೆನ್ನಾಗಿರುತ್ತೆ, ಒಳ್ಳೆಯದಾಗುತ್ತೆ. ತೆಂಗಿನ ಮರ ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಎಲ್ಲಾದರೂ ಒಂದು ಕಡೆ ಕಾಣಿಸ್ಬೇಕು, ಆ ಥರ ಕಾಣಿಸ್ಕೊಂಡ್ರೆ ತುಂಬಾ ಶ್ರೇಷ್ಠ. ಇನ್ನು ಮನೆಯಿಂದ ಬೆಳಿಗ್ಗೆ ಹೊರಡುವಾಗ ಬಿಳಿ ಹಸು ಅಥವಾ ಕಪ್ಪು ಬಿಳುಪಿನ ಹಸುಗಳು ಎದುರಿಗೆ ಬಂದರೂ ಕೂಡ ಅದು ಅತ್ಯಂತ ಪ್ರಮುಖ ಪ್ರಭಾವವಾದ ಶ್ರೇಷ್ಠ. ಇದರಲ್ಲಿ ನಿಮಗೆ ಹೋದ ಕೆಲಸದಲ್ಲಿ ಜಯ ಸಿಗುತ್ತೆ, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಬರಬೇಕಿದ್ದ ದುಡ್ಡು ಆ ದಿನ ಬಂದು ಕೈ ಸೇರುತ್ತೆ ಅನ್ನುವ ಅರ್ಥ. ಹಸುವನ್ನು ನೋಡಿದಾಗ ಅದರ ಬಾಲವನ್ನು ಮುಟ್ಟಿ ನಮಸ್ಕರಿಸಿಕೊಳ್ಳಿ, ತುಂಬಾನೇ ಒಳ್ಳೆಯದಾಗತ್ತೆ. ರಸ್ತೆ ಬದಿಯಲ್ಲಿ ನೀರು ತುಂಬಿಸಿಕೊಳ್ಳುತ್ತಿರುವ ಹೆಂಗಸರು ಅಥವಾ ನೀರಿನ ಲಾರಿ ಟ್ಯಾಂಕರ್ಗಳು ಕಾಣಿಸಿಕೊಂಡರೂ ಅತ್ಯಂತ ಶ್ರೇಷ್ಠವಾದದ್ದು. ಇನ್ನು ರಸ್ತೆಯಲ್ಲಿ ನೀವು ನಡೆದುಕೊಂಡು ಹೋಗುವಾಗ ಅಥವಾ ಗಾಡೀಲಿ ಹೋಗುವಾಗ ದೇವಸ್ಥಾನಗಳು ಪಕ್ಕದಲ್ಲಿದ್ದು ಆ ದೇವಸ್ಥಾನದ ಮಹಾಮಂಗಳಾರತಿ ಅಥವಾ ಗಂಟೆ ನಾದಗಳು ಕೇಳಿಸುತ್ತಿದ್ದರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಆ ದಿವಸ ಬರಬೇಕಿದ್ದ ಯಾವುದೇ ಒಂದು ವಸ್ತು ಇದ್ದರೂ ಬಂದು ನಿಮ್ಮ ಕೈ ಸೇರೇ ಸೇರುತ್ತದೆ. ಜಿಗುಪ್ಸೆಗಳು, ಜೀವನದ ತೊಂದರೆಗಳು ಅವತ್ತು ಕಣ್ಮರೆಯಾಗತ್ತೆ. ಇನ್ನು ಸಂಜೆ ಕೆಲಸ ಮುಗಿಸಿ ಮನೆಗೆ ಬರುವಾಗ ಕಪ್ಪು ನಾಯಿಗಳು ಕಾಣಿಸಿಕೊಂಡರೂ ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯಗಳು ನಡೆಯುತ್ತೆ ಅಥವಾ ಮನೆಯಲ್ಲಿ ಒಳ್ಳೆಯ ಸುದ್ದಿ ನಿಮಗೆ ಸಿಗುತ್ತೆ ಅನ್ನುವ ಒಂದು ಸೂಚನೆ ಇದು ಆಗಿರುತ್ತೆ. ಯಾವ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ಮನೆ ಹತ್ತಿರ ಇರುವಂತಹ ಅರಳಿ ವೃಕ್ಷದ ಬಳಿ ಮೂರು ಪ್ರದಕ್ಷಿಣೆ ಹಾಕಿ ಕರ್ಪೂರವನ್ನು ಹಚ್ಚಿ ಸಂಕಲ್ಪ ಮಾಡಿಕೊಂಡು ಬರುತ್ತಾರೋ ಆ ವ್ಯಕ್ತಿಯ ಜೀವನದಲ್ಲಿರುವಂತಹ ಸಕಲ ಕಷ್ಟಗಳು, ದೋಷಗಳು ನಿವಾರಣೆ ಆಗುತ್ತೆ. ಕರ್ಪೂರ ಹಚ್ಚುವಾಗ ಅದಕ್ಕೆ ಲವಂಗಗಳನ್ನು ಸೇರಿಸಿ ಹಚ್ಚಿ ನೋಡಿ, ನಿಮ್ಮ ಬದುಕು ಎಷ್ಟರ ಮಟ್ಟಿಗೆ ಬದಲಾಗುತ್ತೆ ಅನ್ನೋದನ್ನು ಸ್ವತಃ ನೀವೇ ಖುದ್ದಾಗಿ ನಿಂತು ನೋಡಬಹುದು. ಅಂತಹ ವಿಶೇಷ ಶಕ್ತಿ ಅರಳಿ ವೃಕ್ಷಕ್ಕೆ ಇದೆ. ಮತ್ತು ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳನ್ನು ಅನುಭವಿಸುತ್ತಿದ್ದರೂ ಇಂದು ಚಿಂತಿಸಬೇಡಿ. ಆ ಕಷ್ಟಗಳ ಪರಿಹಾರಕ್ಕಾಗಿ ಕೊಳ್ಳೇಗಾಲದ ಪ್ರಖ್ಯಾತ ಜ್ಯೋತಿಷ್ಯರು, ಮೋಡಿ ಮನೆತನದವರು ಮಣಿಕಂಠ ಗುರುಗಳಿಗೆ ಒಂದು ಕರೆ ಮಾಡಿ ಸಮಸ್ಯೆಗಳು ಪರಿಹರಿಸುತ್ತಾರೆ.